ಜೈಲಲ್ಲಿ ಮಲಗಲು ಪಲ್ಲಂಗ ಕೇಳಿದ್ರೆ ಕೊಡೋಕಾಗಲ್ಲ. ಸೆಷನ್ಸ್ ಕೋರ್ಟ್ನಲ್ಲಿ ಜೈಲು ಅಧಿಕಾರಿಗಳ ಸಮರ್ಥನೆ ಮಾಡಿಕೊಳ್ಳಲಾಯಿತು. ಜೈಲು ಮ್ಯಾನ್ಯುಯಲ್ ಪ್ರಕಾರ ಏನಿದೆ ಆ ಸೌಲಭ್ಯಗಳನ್ನ ಕೊಡಲಾಗಿದೆ. ಒಂದು ಕಡೆ ದರ್ಶನ್ ಪರ ವಕೀಲರು, ಮತ್ತೊಂದು ಕಡೆ ಎಸ್ಪಿಪಿ ಅವರ ವಾದ ಪ್ರತಿವಾದಗಳು ಬಹಳಷ್ಟು ಹೈ ವೋಲ್ಟೇಜ್ ಆಗಿ ನಡೀತಿದೆ. ಜೈಲು ಮ್ಯಾನ್ಯುಯಲ್ ಪ್ರಕಾರ ಸೌಲಭ್ಯಗಳನ್ನ ಕೊಡ್ಲಾಗ್ತಾ ಇದೆ. ಕ್ವಾರಂಟೈನ್ ಸೆಲ್ ಬಗ್ಗೆ ದರ್ಶನ್ ಪರ ವಕೀಲರು ಆಕ್ಷೇಪವನ್ನ ವ್ಯಕ್ತಿದ್ರು. ಇವತ್ತು ಎಷ್ಟು ದಿನ ಇಡ್ತಾರೆ ಇಲ್ಲಿ ಅಂತ. ದರ್ಶನ್ ಈ ಹಿಂದೆ ಏನೆಲ್ಲ ಮಾಡಿದ್ರು ಅನ್ನೋದು ಗೊತ್ತಿದೆ. ಮೇನ್ ಸೆಲ್ಗೆ ಶಿಫ್ಟ್ ಮಾಡಬೇಕು ಅನ್ನೋ ನಿಯಮ ಇಲ್ಲ. ಸರ್ಕಾರದ ಪರ ವಕೀಲ ಎಸ್ಪಿಪಿ ಅವರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ಮೇನ್ ಸೆಲ್ಗೆ ಶಿಫ್ಟ್ ಮಾಡಬೇಕು ಅನ್ನೋ ನಿಯಮ ಇಲ್ಲ. ದರ್ಶನ್ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಹೀಗೆಲ್ಲ ಮಾಡ್ತಿದ್ದಾರೆ. ದರ್ಶನ್ ಪರ ವಕೀಲ ಸುನಿಲ್ ಪ್ರಬಲವಾಗಿ ವಾದ ಮಂಡನೆ ಮಾಡಿದ್ರು. ಹಾಸಿಗೆ ದಿಂಬು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಲ್ಲಿಕೆ ಮಾಡಿದಂತಹ ಅರ್ಜಿ ವಿಚಾರಣೆ ನಡೀತಿವತ್ತು. ದರ್ಶನ್ ಸೆಲೆಬ್ರಿಟಿ ಅಂತ ಹೇಳಲ್ಲ, ಓರ್ವ ಕೊಲೆ ಆರೋಪಿ ಆತ. ಜೈಲಿಗೆ ಬಂದ ಮೇಲೆ ಸೆಲೆಬ್ರಿಟಿ, ರಾಜಕಾರಣಿ ಅದೆಲ್ಲ ಇರೋದಿಲ್ಲ. ಆತ ಕೊಲೆ ಆರೋಪಿ. ದರ್ಶನ್ ಪರ ವಕೀಲರಿಗೆ ಎಸ್ಪಿಪಿ ಪ್ರಸನ್ನ ಕುಮಾರ್ ಟಾಂಟ್ ಕೊಟ್ಟು ವಾದ ಪ್ರತಿವಾದದ ಮಧ್ಯದಲ್ಲಿ ಜೈಲಲ್ಲಿ ಸಜಾಬಂಧಿ ಕೈದಿಗೆ ಕೊಡುವಂತ ಸೌಲಭ್ಯ ಕೊಡಲಾಗ್ತಾ ಇದೆ. ಅಕ್ಟೋಬರ್ 9ಕ್ಕೆ ಈ ವಾದ ಪ್ರತಿವಾದಗಳನ್ನ ಆಲಿಸಿದಂತಹ ಸೆಷನ್ಸ್ ಕೋರ್ಟ್ ಅಕ್ಟೋಬರ್ 9ಕ್ಕೆ ಆದೇಶವನ್ನ ಕಾಯ್ದಿರಿಸಲಾಯಿತು. ಅಲ್ಲಿವರೆಗೂ ಯಥಾ ಪ್ರಕಾರವಾಗಿ ಹೇಗೆ ನಡೀತಾ ಇದೆ ಪ್ರತಿನಿತ್ಯದ ಜೀವನ ಜೈಲಲ್ಲಿ ದರ್ಶನ್ದು ಅದೇ ರೀತಿಯಾಗಿ ನಡೀತಾ ಇರುತ್ತೆ. ಕೋರ್ಟ್ ಈ ಹಿಂದೆನೆ ಹೇಳಿತ್ತು, ಮೂಲ ಸೌಲಭ್ಯಗಳು ಏನು ಜೈಲು ಮ್ಯಾನ್ಯುವಲ್ ಪ್ರಕಾರ ಕೊಡಬೇಕಾಗತ್ತೆ ಅದೆಲ್ಲವನ್ನು ಕೂಡ ಕೊಡಿ ಅಂತ, ತುಸು ಹೆಚ್ಚು ಕೊಡಿ ಅಂತ ಹೇಳಿದ್ರೂ ಕೂಡ ದರ್ಶನ್ ಈ ಬಗ್ಗೆ ಮನವಿಯನ್ನ ಸಲ್ಲಿಕೆ ಮಾಡಿದ್ರೂ ಕೂಡ ಬಟ್ ಜೈಲು ಅಧಿಕಾರಿಗಳು ಹಾಸಿಗೆ ದಿಂಬು ಎಕ್ಸ್ಟ್ರಾ ಕೊಡೋಕೆ ಹಿಂದೇಟನ್ನ ಹಾಕಿದ್ರು. ಅದನ್ನ ಪ್ರಶ್ನೆ ಮಾಡಿ ನ್ಯಾಯಾಂಗ ನಿಂದನೆ ಆಗ್ತಾ ಇದೆ ಅಂತ ದರ್ಶನ್ ಪರ ವಕೀಲರು ಈ ಬಗ್ಗೆ ಅರ್ಜಿ ಸಲ್ಲಿಕೆ ಮಾಡಿದ್ರು, ಪ್ರಶ್ನೆ ಮಾಡಿ. ಅದರ ವಿಚಾರಣೆ ಇದು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ಆರ್ಯ, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಈ ಹಿಂದೆನೆ ಕೋರ್ಟ್ ಹೇಳಿತ್ತು, ಅಂದ್ರೆ ಮ್ಯಾನ್ಯುಯಲ್ ಪ್ರಕಾರ ಏನಿದೆ ಅದಕ್ಕಿಂತ ತುಸು ಹೆಚ್ಚು ಕೊಡಬಹುದು ಅನ್ನುವಂತಹ ಅರ್ಥದಲ್ಲಿ. ಆದ್ರೆ ಜೈಲು ಅಧಿಕಾರಿಗಳು ಅದ್ಯಾವುದಕ್ಕೂ ಕೂಡ ಸೊಪ್ಪು ಹಾಕ್ಲಿಲ್ಲ. ಅಟ್ ಪ್ರೆಸೆಂಟ್ ಏನು ಎಲ್ಲ ಕೈದಿಗಳಿಗೆ ಕೊಡ್ಲಾಗತ್ತೆ ಮ್ಯಾನ್ಯುಯಲ್ ಪ್ರಕಾರ ಅದನ್ನೇ ಕೊಡ್ತಾ ಇದ್ದಾರೆ. ಬಟ್ ಈಗ 9ನೇ ತಾರೀಕಿನವರೆಗೂ ಏನಾಗುತ್ತೆ ಅನ್ನೋದೇ ಸದ್ಯಕ್ಕಿರುವಂತಹ ಪ್ರಶ್ನೆ ಆಗಿದೆ. ಕೊಡಬಹುದು ಅಂತ ಅನ್ಸುತ್ತಾ ದರ್ಶನ್ ಅವರ ಆರೋಗ್ಯ ಸ್ಥಿತಿಗಳನ್ನ ಗಮನಿಸಿ?
ಅರುಣ್, ಕೊಲೆ ಆರೋಪದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ದರ್ಶನ್ಗೆ ಯಾವುದೇ ರೀತಿಯಂತ ಸೌಲಭ್ಯಗಳು ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಒಂದು ಅರ್ಜಿಯನ್ನ ಹಾಕೊಂಡಿದ್ರು. ಒಂದು ಅರ್ಜಿ ವಿಚಾರಣೆ ಕೂಡ ಅಷ್ಟೇ ಇವತ್ತಾಯ್ತು. ಇವತ್ತಿನ ವಿಚಾರಣೆ ಸಂದರ್ಭದಲ್ಲಿ ಖುದ್ದಾಗಿ ಜೈಲಧಿಕಾರಿಗಳು ದರ್ಶನ್ಗೆ ಯಾವೆಲ್ಲ ರೀತಿಯಂತ ಸೌಲಭ್ಯಗಳನ್ನು ನೀವು ಜೈಲಿನಲ್ಲಿ ಕೊಟ್ಟಿದ್ದೀರಾ ಅನ್ನುವಂಥದ್ದನ್ನ ರಿಪೋರ್ಟ್ನ ಸಮೇತವಾಗಿ ಜೈಲಧಿಕಾರಿಗಳು ಖುದ್ದಾಗಿ ಹಾಜರಾಗುವಂತೆ ಸೆಷನ್ಸ್ ಕೋರ್ಟ್ ಕೂಡ ಅಷ್ಟೇ ಕಳೆದ ಒಂದು ವಿಚಾರಣೆ ಸಂದರ್ಭದಲ್ಲಿ ಒಂದು ಸೂಚನೆಯನ್ನ ಕೊಟ್ಟಿತ್ತು. ಅದರಂತೆ ಇವತ್ತು ಜೈಲಿನ ಮುಖ್ಯ ಅಧೀಕ್ಷಕರು ಕೂಡ ಅಷ್ಟೇ ಇವತ್ತು ವಿಚಾರಣೆಯ ಸಂದರ್ಭದಲ್ಲಿ ಅವರು ಖುದ್ದಾಗಿ ಹಾಜರಾಗಿದ್ರು. ಹಾಜರಾಗಿದ್ದಂತಹ ಸಂದರ್ಭದಲ್ಲಿ ಒಂದು ರಿಪೋರ್ಟ್ ಅನ್ನು ಕೂಡ ಅಷ್ಟೇ ಸೆಷನ್ಸ್ ಕೋರ್ಟ್ಗೆ ಕೊಡ್ತಾರೆ. ಸೆಷನ್ಸ್ ಕೋರ್ಟ್ಗೆ ರಿಪೋರ್ಟ್ ಕೊಟ್ಟಂತಹ ಬಳಿಕ ವಾದ ಮತ್ತು ಪ್ರತಿವಾದ ಎರಡೂ ಕೂಡ ಆಗುತ್ತೆ. ಸರ್ಕಾರದ ಪರವಾಗಿ SPP Prasanna Kumar ಅವರು ವಾದ ಮಾಡಿದ್ರೆ, ದರ್ಶನ್ನ ಪರವಾಗಿ ಸುನೀಲ್ ಕುಮಾರ್ ವಾದವನ್ನ ಮಾಡ್ತಾರೆ. SPP ಅವರು ವಾದ ಮಾಡುವಂತಹ ಸಂದರ್ಭದಲ್ಲಿ ಜೈಲಿನ ಮ್ಯಾನ್ಯುಯಲ್ನ ಪ್ರಕಾರವಾಗಿ ಯಾವುದೇ ಒಬ್ಬ ಆರೋಪಿಗೆ ಏನೆಲ್ಲ ಫೆಸಿಲಿಟಿಯನ್ನ ನಾವು ಕೊಡಬೇಕು ಆ ಫೆಸಿಲಿಟಿಯನ್ನ ನಾವು ಕೊಟ್ಟಿದ್ದೀವಿ. ಜೈಲಿನ ಮ್ಯಾನ್ಯುಯಲ್ನಲ್ಲಿ ಆತನಿಗಿರುವಂತದ್ದು ಏನು ಅಂತಂದ್ರೆ ಒಂದು ಬೆಡ್ಶೀಟ್ ಅನ್ನ ಕೊಡಿ ಅಂತ ಹೇಳಿದ್ರೆ ಆ ಒಂದು ಬೆಡ್ಶೀಟ್ ಅನ್ನ ಕೊಟ್ಟಿದ್ದೀವಿ, ಆತ ಅದನ್ನ ಬಳಸ್ತಾ ಇದ್ದಾನೆ. ಜೊತೆಗೆ ಒಂದು ತಟ್ಟೆ ಮತ್ತೊಂದು ಲೋಟವನ್ನ ಕೊಟ್ಟಿದ್ದೀವಿ. ಇನ್ಯಾವುದೇ ರೀತಿಯಂತ ಫೆಸಿಲಿಟಿಗಳನ್ನ ನಾವು ಕೊಡೋದಕ್ಕಾಗೋದಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದ್ರು. ಆದ್ರೆ ಸುನೀಲ್ ಕುಮಾರ್ ವಾದವನ್ನ ಮಾಡ್ತಾರೆ, ಈ ಹಿಂದೆಯೂ ಕೂಡ ಅಷ್ಟೇ ಕೋರ್ಟ್ ಒಂದು ಆದೇಶವನ್ನ ಕೊಟ್ಟಿತ್ತು, ಜೈಲಿನ ಮ್ಯಾನ್ಯುಯಲ್ನ ಪ್ರಕಾರವಾಗಿ ಏನ್ ಕೊಡ್ಬೇಕು ಅದೆಲ್ಲ ಫೆಸಿಲಿಟಿ ಕೊಡಿ ಅಂತ ಹೇಳಿತ್ತು. ಆದ್ರೂ ಕೂಡ ಇವ್ರು ಯಾವುದೇ ರೀತಿಯಂತ ಸವಲತ್ತುಗಳನ್ನ ಕೊಟ್ಟಿಲ್ಲ. ಬದಲಾಗಿ ಇಲ್ಲಿ ಆತನಿಗೆ ಹಾಸಿಗೆಯನ್ನ ಕೊಟ್ಟಿಲ್ಲ, ದಿಂಬನ್ನ ಕೊಟ್ಟಿಲ್ಲ, ಸರಿಯಾದ ಬೆಡ್ಶೀಟ್ ಅನ್ನ ಕೊಟ್ಟಿಲ್ಲ, ಆತನಿಗೊಂದು ಕೂಮ್ ಕೊಡಬೇಕು, ಜೊತೆಗೆ ಒಂದು ಮಿರರ್ ಅನ್ನ ಕೇಳಿದೆ, ಜೊತೆಗೆ ಚಪ್ಪಲಿಗಳನ್ನ ಕೇಳಿದ್ದು, ಇದು ಯಾವುದನ್ನು ಕೂಡ ಪ್ರೊವೈಡ್ ಮಾಡಿಲ್ಲ ಅಂತ ಹೇಳಿದ್ರು. ಆದ್ರೆ ಜೈಲಾಧಿಕಾರಿಗಳನ್ನ ಕೇಳಿದ್ರು ಇದೆಲ್ಲವನ್ನು ಕೂಡ ಪ್ರೊವೈಡ್ ಮಾಡ್ಬೇಕಂತ. ಆದ್ರೆ ಜೈಲಾಧಿಕಾರಿಗಳು ಅಲ್ಲೇ ಕೂಡ ಹೇಳ್ತಾರೆ, ಇಲ್ಲ ಇದ್ಯಾವುದು ಕೂಡ ಜೈಲಿನ ಮ್ಯಾನ್ಯುಯಲ್ ನಲ್ಲಿಲ್ಲ, ನಮಗೆ ಕೊಡ್ಬೇಕಾದಂಥದ್ದು ಒಂದು ಲೋಟ, ತಟ್ಟೆ, ಒಂದು ಚೆಂಬು ಕೊಡ್ತೀವಿ, ಒಂದು ಜಮಖಾನವನ್ನ ಕೊಡ್ತೀವಿ, ಬಿಟ್ರೆ ನಾವ್ ಇನ್ಯಾವುದನ್ನು ಕೂಡ ಕೊಡೋದಿಲ್ಲ, ಹಾಸಿಗೆ ದಿಂಬಂತೂ ನಾವು ಕೊಡೋದಕ್ಕೆ ಬರೋದೇ ಇಲ್ಲ ಅಂತಾನು ಕೂಡ ಹೇಳ್ತಾರೆ. ಆ ಸಂದರ್ಭದಲ್ಲಿ SPP ಅವರು ಕೂಡ ಹೇಳ್ತಾ ಇರುವಂತದ್ದು, ನಾವು ಯಾವುದೇ ಒಬ್ಬ ಆರೋಪಿಗೆ ಯಾವ ರೀತಿಯಾಗಿ ಜೈಲಿನ ಮ್ಯಾನ್ಯುಯಲ್ನ ಪ್ರಕಾರವಾಗಿ ಟ್ರೀಟ್ ಮಾಡ್ತೀವೋ ಅದೇ ರೀತಿ ನಟ ದರ್ಶನ್ಗೂ ಕೂಡ ಅಷ್ಟೇ ನಾವು ಟ್ರೀಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಆದ್ರೆ ಇನ್ನೊಂದು ಪ್ರಮುಖವಾದಂತಹ ಒಂದು ವಾದವನ್ನ ದರ್ಶನ್ನ ಪರ ವಕೀಲರು ಮಾಡಿದ್ದೇನು ಅಂತಂದ್ರೆ, ನಟ ದರ್ಶನ್ 45 ದಿನ ಆಯ್ತು ಆಲ್ಮೋಸ್ಟ್ ಪರಪ್ಪನ ಅಗ್ರಹಾರಕ್ಕೆ ಹೋಗಿ, 45 ದಿನದಿಂದಲೂ ಕೂಡ ಅಷ್ಟೇ ಕ್ವಾರಂಟೈನ್ ಸೆಲ್ ನಲ್ಲಿ ಅವ್ರು ಇದ್ದಾರೆ. ಕ್ವಾರಂಟೈನ್ ಸೆಲ್ ನಲ್ಲಿ ಆತನಿಗೆ ಯಾವ ರೀತಿಯಾಗಿ ವಾಕಿಂಗ್ ಅವಕಾಶ ಮಾಡ್ಕೊಡ್ತಿದ್ದಾರೆ ಅಂತಂದ್ರು, ಕೇವಲ ಆ ಒಂದು ಕಾರಿಡಾರ್ ಅಂತಿದೆ, ಆ ಒಂದು ಕಾರಿಡಾರ್ ಇಂದ ಆಚೆ ಬರಕಲ್ಲ. ಆ ಕಾರಿಡಾರ್ ಉದ್ದ 25 ಅಡಿ ಇದೆ, ಅಗಲ ಕೇವಲ 3 ಅಡಿ ಇರುವಂತದ್ದು. ಈ 3 ಅಡಿ ಅಗಲದಲ್ಲಿ ಆತ ಯಾವ ರೀತಿಯಾಗಿ ವಾಕಿಂಗ್ ಮಾಡಬೇಕು, ವಾಕಿಂಗ್ ಮಾಡೋಕ್ಕಾಗ್ತಿಲ್ಲ. ಜೊತೆಗೆ ಆತ ಇರುವಂತ ಕ್ವಾರಂಟೈನ್ ಸೆಲ್ ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿದ್ದಾರೆ, ಒಂದು ಪರ್ದೆಯನ್ನು ಎಳೆದಿದ್ದಾರೆ, ಹೊರಗಡೆ ಇರೋಂಥವ್ರು ಯಾರೂ ಕೂಡ ದರ್ಶನ್ಗೆ ಕಾಣೋದಿಲ್ಲ. ಜೊತೆಗೆ ಬಿಸಿಲನ್ನುವಂಥದ್ದು ಕೂಡ ದರ್ಶನಕ್ಕೆ ಬೀಳ್ತಿಲ್ಲ. ಇದರಿಂದ ಅವರ ಒಂದು ಚರ್ಮ ರೋಗಗಳು ಕೂಡ ಸಮಸ್ಯೆಗಳು ಕೂಡ ಎದುರಾಗ್ತಿದೆ, ಅವರ ಆರೋಗ್ಯದ ಮೇಲೆ ಪ್ರಭಾವ ಬೀಳ್ತಿದೆ. ಜೊತೆಗೆ ಆತ ಮಲಗುವಂತ ಸಂದರ್ಭದಲ್ಲಿ ಒಂದು ಅಟ್ಲೀಸ್ಟ್ ಆತನಿಗೆ ಬೆಡ್ಶೀಟ್ ಇಲ್ಲ, ಜೊತೆಗೆ ಆತನಿಗೆ ಒಂದು ದಿಂಬು ಕೂಡ ಇಲ್ಲ, ಇದೆಲ್ಲವನ್ನು ಕೂಡ ಪ್ರೊವೈಡ್ ಮಾಡ್ಬೇಕು ಇವರು ಅಂತ ಹೇಳಿದ್ರು. ಆದ್ರೆ ಪ್ರಸನ್ನ ಕುಮಾರ್ ಅವರು ಹೇಳಿದ್ರು, ಕ್ವಾರಂಟೈನ್ ಸೆಲ್ ಅನ್ನುವಂಥದ್ದು ಕೂಡ ಅಷ್ಟೇ ಒಂದು ಜೈಲಿನ ಒಂದು ಭಾಗ ಅದು. ಈ ಹಿಂದೆ ನಾವು ಕೋವಿಡ್ ಸಂದರ್ಭದಲ್ಲಿ ಅದನ್ನು ಕ್ವಾರಂಟೈನ್ ಸೆಲ್ ಅಂತ ಮಾಡ್ಕೊಂಡಿದ್ವಿ. 15 ದಿನಗಳ ಕಾಲ ಯಾವುದೇ ಒಬ್ಬ ವ್ಯಕ್ತಿ ಜೈಲ್ಗೆ ಹೋದ್ರು ಕೂಡ ಅಷ್ಟೇ ಆ ಒಂದು ಕೋವಿಡ್ ಪೀರಿಯಡ್ ಇದ್ದಂತ ಕಾರಣಕ್ಕೋಸ್ಕರ ಅವರು ಕ್ವಾರಂಟೈನ್ ಅನ್ನ ಮುಗಿಸ್ಕೊಂಡು ಮುಖ್ಯ ಜೈಲ್ಗೆ ಬಿಡ್ತಾ ಇದ್ವಿ. ಈಗ ಕೋವಿಡ್ ಹೋದಂತಹ ಬಳಿಕ ಕ್ವಾರಂಟೈನ್ ಸೆಲ್ ಅನ್ನು ಕೂಡ ಅಷ್ಟೇ ನಾವು ನಾರ್ಮಲ್ ಸೆಲ್ ಆಗಿ ಪರಿವರ್ತನೆಯನ್ನ ಮಾಡ್ಕೊಂಡಿದ್ವಿ. ಆ ಒಂದು ಕಾರಣಕ್ಕೋಸ್ಕರ 45 ದಿನ ಆದ್ರೂ ಕೂಡ ನಾವು ಬೇರೆ ಸೆಲ್ಗೆ ಶಿಫ್ಟ್ ಮಾಡೋಕ್ ಆಗೋದಿಲ್ಲ, ಬರೋದು ಇಲ್ಲ ಅಂತಾನೆ ಕೂಡ ಹೇಳಿದ್ದಾರೆ. ಯಾಕಂದ್ರೆ ಜೈಲಿನ ಮುಖ್ಯ ಅಧೀಕ್ಷಕ ತೀರ್ಮಾನ ಅದು, ಯಾವ ಒಂದು ಕೈದಿಯನ್ನ ಯಾವ ಒಂದು ಸೆಲ್ ನಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ಅದರಂತೆ ನಾವು ನಾರ್ಮಲ್ ಆಗಿ ಆರಂಭದ ದಿನದಿಂದಲೂ ಕೂಡ ಇಲ್ಲಿವರೆಗೂ ಅದೇ ಸೆಲ್ ನಲ್ಲಿ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಆತ ಹೇಳಿರುವಂತ ಸೆಲ್ಗೆ ನಾವು ಕಳಿಸೋದಕ್ಕೆ ಬರೋದಿಲ್ಲ. ಅದರಲ್ಲೂ ಕೂಡ ಬಹುಮುಖ್ಯವಾಗಿ ದರ್ಶನ್ ಒಂದು ಮನವಿಯನ್ನ ಮಾಡ್ಕೊಳ್ತಿರುವಂತದ್ದು, ಕ್ವಾರಂಟೈನ್ ಸೆಲ್ ಬೇಡ, ನನಗೆ ಬೇರೆ ಸೆಲ್ಗೆ ಶಿಫ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಅದಕ್ಕೆ ಬರೋದಿಲ್ಲ. ಮ್ಯಾನ್ಯುಯಲ್ನಲ್ಲೂ ಕೂಡ ಅಷ್ಟೇ ಆ ರೀತಿಯಾಗಿ ಯಾವುದೇ ಒಬ್ಬ ಆರೋಪಿ ಹೇಳಿರುವಂತಹ ಒಂದು ಸೆಲ್ಗೆ ಶಿಫ್ಟ್ ಮಾಡೋಕೆ ಬರೋದಿಲ್ಲ ಅನ್ನುವಂಥದ್ದನ್ನ ಖಂಡಿತವಾಗಿ ಹೇಳ್ತಾರೆ. ಎಲ್ಲೋ ಒಂದ್ ಕಡೆ ನಟ ದರ್ಶನ್ಗೆ ನಿಜವಾದಂತಹ ನರಕ ಈಗ ಪರಪ್ಪನ ಅಗ್ರಹಾರದಲ್ಲಿ ಬಂದಿರುವಂತಹ, ಅದರಲ್ಲೂ ಕೂಡ ಕ್ವಾರಂಟೈನ್ ಸೆಲ್ ಏನಿದೆ, ಈ ಕ್ವಾರಂಟೈನ್ ಸೆಲ್ನಲ್ಲಿ ಕೇವಲ 6 ಜನ ಆರೋಪಿಗಳು ಮಾತ್ರ ಇರುವಂತಹದ್ದು. ನಟ ದರ್ಶನ್ನ ಜೊತೆ ಹೋದಂತಹ ಆರೋಪಿಗಳಿರ್ತಾರೆ, ಅವರೆಲ್ಲರೂ ಕೂಡ ಅದೇ ಒಂದು ಸೆಲ್ನಲ್ಲಿದ್ದಾರೆ. ಇನ್ನೊಂದು ಪ್ರಮುಖವಾಗಿ ಏನು ಅಂತಂದ್ರೆ, ಇವತ್ತಿನ ವಾದದ ಸಂದರ್ಭದಲ್ಲಿ ನಟ ದರ್ಶನ್ಗೆ ಹೊರಗಡೆ ಇರುವಂತಹ ಒಂದು ಸಹ ಕೈದಿಗಳ ಜೊತೆ ಯಾವುದೇ ರೀತಿಯಂತಹ ಒಂದು ನೋಡೋದಕ್ಕಾಗಿರ್ಬೋದು, ಮಾತನಾಡೋಕ್ಕಾಗಿರ್ಬೋದು, ಯಾವುದಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡಿಕೊಟ್ಟಿಲ್ಲ. ಒಟ್ಟಿನಲ್ಲಿ ಕ್ವಾರಂಟೈನ್ ಸೆಲ್ನಲ್ಲಂತೂ ನಟ ದರ್ಶನ್ ನರಕವನ್ನ ನೋಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಅವರ ವಕೀಲರು ಕೊನೆಯದಾಗಿ ಒಂದು ಮನವಿಯನ್ನ ಮಾಡ್ಕೊಂಡಿದ್ದು, ದಯವಿಟ್ಟು ನೀವು ಹಾಸಿಗೆ ದಿಂಬು ಇದ್ಯಾವುದೂ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ಬೇರೆ ಸೆಲ್ಗಾದ್ರೂ ಶಿಫ್ಟ್ ಮಾಡಿ ಅಂತ ಹೇಳಿದ್ರು. ಆದ್ರೆ ಕೋರ್ಟ್ ವಾದ ಮತ್ತು ಪ್ರತಿವಾದವನ್ನು ಎರಡನ್ನೂ ಕೂಡ ಆಲಿಸಿದೆ. ಅಕ್ಟೋಬರ್ 9ನೇ ತಾರೀಕಿನಂದು ಆದೇಶವನ್ನ ಕೊಡ್ತೀವಿ ಅಂತ ಹೇಳಿದ್ರೆ, ಒಂದ್ ವೇಳೆ ಅವತ್ತಿನ ಆದೇಶ ಏನಾಗುತ್ತೆ ಅನ್ನುವಂಥದ್ದು ನಿಜಕ್ಕೂ ಕೂಡ ಅಷ್ಟೇ ಒಂದ್ ರೀತಿ ಎಲ್ಲರಿಗೂ ಆಶ್ಚರ್ಯ ಆಗಿರುವಂಥದ್ದು. ಯಾಕಂದ್ರೆ ಒಂದ್ ಕಡೆ ನಟ ದರ್ಶನ್ ಇವತ್ತು ಐಷಾರಾಮಿ ಜೀವನ ಮಾಡಿದಂತ ವ್ಯಕ್ತಿ, 5 ಸ್ಟಾರ್ ಹೋಟ್ಲಲ್ಲಿ ತನ್ಗೆ ಯಾವ ಬೇಕೋ ಆ ಒಂದು ಹೋಟ್ಲಲ್ಲಿ ಜೀವನ ಮಾಡಿಕೊಂಡು ಅಲ್ಲಿ ಕಾಲ ಕಳ್ಕೊಂಡು ಒಳ್ಳೊಳ್ಳೆ ಬೆಡ್ ಮೇಲೆ ಮಲಗಿದಂತ ವ್ಯಕ್ತಿ ಇವತ್ತು ಕೇವಲ ಒಂದು ಹಾಸಿಗೆ ದಿಂಬುಗೋಸ್ಕರ ಕೋರ್ಟ್ನಲ್ಲಿ ಪರದಾಡ್ತಿದ್ದಾರೆ. ಮೊನ್ನೆ ಅಂತೂ ನಟ ದರ್ಶನ್ ನನಗೆ ವಿಷ ಕೊಟ್ಬಿಡಿ, ನನಗೆ ಇಲ್ಲಿ ಇರಕ್ ಆಗೋಗ್ತಿಲ್ಲ ಅನ್ನುವಂಥ ಒಂದು ಪದಗಳನ್ನು ಕೂಡ ಬಳಕೆಯನ್ನ ಮಾಡಿದ್ರು. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಕೋರ್ಟ್ ಯಾವ ರೀತಿ ಅಂತ ಆದೇಶವನ್ನ ಕೊಡುತ್ತೆ, ಇಲ್ಲ ಜೈಲಿನ ಮ್ಯಾನ್ಯುಯಲ್ ನಲ್ಲಿ ಈಗ ಏನ್ ಕೊಟ್ಟಿದ್ದಾರೆ ಫೆಸಿಲಿಟೀಸು, ಆ ಫೆಸಿಲಿಟೀಸ್ ಅನ್ನೇ ಕಂಟಿನ್ಯೂ ಮಾಡುತ್ತಾ, ಅಥವಾ ಕ್ವಾರಂಟೈನ್ ಸೆಲ್ ಇಂದ ಬೇರೊಂದು ಸೆಲ್ಗೆ ಆತನ ಶಿಫ್ಟ್ ಮಾಡೋಕೆ ಆದೇಶವನ್ನ ಕೊಡುತ್ತಾ, ಅಥವಾ ದರ್ಶನ್ ಈಗಾಗಲೇ ಒಂದು ಮನವಿಯನ್ನ ಮಾಡ್ಕೊಂಡಂತೆ ಹಾಸಿಗೆ ದಿಂಬಿನ ಫೆಸಿಲಿಟಿಯನ್ನ ಕೊಡುತ್ತಾ ಅನ್ನುವಂಥದ್ದು ಬಹುತೇಕ ಅಕ್ಟೋಬರ್ 9ನೇ ತಾರೀಕಿನಂದು ಗೊತ್ತಾಗುತ್ತೆ. ಅರುಣ್.
ಓಕೆ ಮಂಜು, ಈ ವಾದ ಪ್ರತಿವಾದದ ಮಧ್ಯದಲ್ಲಿ ನ್ಯಾಯಾಧೀಶರು ದರ್ಶನ್ ಪರ ವಕೀಲರ ಮೇಲೆ ಒಂದಿಷ್ಟು ಗರಂ ಆಗಿ ಪ್ರಶ್ನೆಗಳನ್ನ ಕೇಳಿದ್ರು. ಆ ಸಂದರ್ಭ ಸನ್ನಿವೇಶ ಯಾಕೆ ಬಂತು ಮತ್ತು ಹೇಗಿತ್ತು?
ಅರುಣ್, ಇಲ್ಲಿ ಪ್ರಮುಖವಾಗಿ ದರ್ಶನ ಪರ ವಕೀಲರು ವಾದ ಮಾಡುವಂತಹ ಸಂದರ್ಭದಲ್ಲಿ ನಟ ದರ್ಶನ್ ಒಬ್ಬ ಸೆಲೆಬ್ರಿಟಿ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಇವರು ಹೆಚ್ಚುವರಿ ಸೆಕ್ಯೂರಿಟಿಯನ್ನ ಕೊಡೋಕೆ ಶುರು ಮಾಡ್ತಿದ್ದಾರೆ. ನಟ ದರ್ಶನ್ ಒಬ್ಬ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೋಸ್ಕರ ಆತನನ್ನ ಹೊರಗಡೆ ಇವರು ವಾಕಿಂಗ್ ಮಾಡೋಕ್ ಬಿಡ್ತಿಲ್ಲ. ಜೊತೆಗೆ ನಟ ಒಬ್ಬ ಸೆಲೆಬ್ರಿಟಿ ಆಗಿದ್ದಂತ ಕಾರಣಕ್ಕೋಸ್ಕರ ಇವರೆಲ್ಲರೂ ಕೂಡ ಇವ್ರದೇ ಆದಂತ ಕಾನೂನನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಹಿಂದೆ ಎಷ್ಟು ಜನಕ್ಕೆ ರಾಜಾತಿಥ್ಯವನ್ನು ಕೊಟ್ಟಿಲ್ಲ, ಇದೇ ನಟ ದರ್ಶನ್ಗೂ ಕೂಡ ರಾಜ್ಯಾತಿಥ್ಯವನ್ನು ಕೊಟ್ಟಿದ್ರು. ಜೊತೆಗೆ ಈಗ ರೇಪಿಸ್ಟ್ ಆಗಿರುವಂತ ಉಮೇಶ್ ರೆಡ್ಡಿಗೂ ಕೂಡ ಅಷ್ಟೇ ಇವರು ಟಿವಿ ಆಗಿರ್ಬೋದು, ಒಂದಷ್ಟು ಫೆಸಿಲಿಟಿಗಳನ್ನ ಕೊಟ್ಟಿದ್ದಾರೆ ಇವರು. ಹಾಗಿದ್ರೆ ಯಾಕೆ ದರ್ಶನ್ಗೆ ಕೊಡ್ತಾ ಇಲ್ಲ ಇವರು ಅಂದ್ರೆ, ಎಲ್ಲೋ ಒಂದ್ ಕಡೆ ದರ್ಶನ್ಗೆ ಕೊಡಬಾರ್ದು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ರೀತಿಯಂತ ಕೆಲಸಗಳನ್ನ ಮಾಡ್ತಿದ್ದಾರೆ ಅನ್ನುವಂಥ ಒಂದಷ್ಟು ಅಂಶಗಳನ್ನು ಕೂಡ ಉಲ್ಲೇಖವನ್ನ ಮಾಡಿದ್ರು. ಜೊತೆಗೆ ಇನ್ನೊಂದು ಪ್ರಮುಖವಾಗಿ ಏನು ಅಂತಂದ್ರೆ, ಎಲ್ಲೋ ಒಂದ್ ಕಡೆ ನಟ ದರ್ಶನ್ಗೆ ಇವರು ಮೇನ್ ಸೆಲ್ಗೆ ಬಿಡದೇ ಇರೋದಕ್ಕೆ ಕಾರಣ ಏನು ಅಂತಂದ್ರೆ, ಮತ್ತೆ ಇವರು ರಾಜಾತಿಥ್ಯವನ್ನು ಕೊಡುವಂತ ಆಸೆಗೊಳಗಾಗ್ಬೋದು ಅಲ್ಲಿನ ಅಧಿಕಾರಿಗಳು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಕೊಡ್ತಿಲ್ಲ ಅಂತಂದ್ರು. ಆದ್ರೆ ಜಡ್ಜಿ ಸಂದರ್ಭದಲ್ಲಿ ಗರಂ ಆಗ್ತಾರೆ. ಯಾಕಂದ್ರೆ ನೀವು ಏನು ವಾದವನ್ನ ಮಾಡ್ಬೇಕು ಅನ್ಕೊಂಡಿದ್ರೆ ಕೇವಲ ಆ ಒಂದು ವಾದವನ್ನ ಮಾಡಿ, ಜೈಲಿನ ಮ್ಯಾನ್ಯುಯಲ್ ನಲ್ಲಿ ಏನೆಲ್ಲ ಕೊಡ್ತಿಲ್ವೋ ಅಂತದನ್ನ ಕೊಡಿ ಅಂತ ವಾದ ಮಾಡ್ಬೇಕು ಹೊರತು ಜೈಲಿನಲ್ಲಿರುವಂತಹ ರಾಜಾತಿಥ್ಯದ ಬಗ್ಗೆ ಆಗಿರ್ಬೋದು, ಜೈಲಿನಲ್ಲಿ ಬೇರೆ ಕೈದಿಗಳು ಕೊಡ್ತಿದ್ದಾರೆ, ದರ್ಶನ್ಗೆ ಯಾಕೆ ಕೊಡ್ತಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ವಾದವನ್ನ ಮಾಡಬೇಡಿ. ನಿಮಗೀಗೇನು ಬೇಕಾಗಿದೆ, ದರ್ಶನ್ಗೆ ಹಾಸಿಗೆ ದಿಂಬು ಬೇಕು ಅಂತ ಹೇಳ್ತೀರ, ಅದೇನಾದ್ರೂ ಮ್ಯಾನ್ಯುಯಲ್ನಲ್ಲಿ ಎಲ್ಲಾದ್ರೂ ಇತ್ತು ಅಂತಂದ್ರೆ ಆ ಮ್ಯಾನ್ಯುಯಲ್ನ ಪ್ರಕಾರನಾಗಿ ವಾದವನ್ನ ಮಾಡಿ ಅಂತಂದ್ರು. ಇನ್ನೊಂದು ಪ್ರಮುಖವಾಗಿ ಏನು ಅಂತಂದ್ರೆ, ಸುನೀಲ್ ಅವರು ವಾದ ಮಾಡುವಂತ ಸಂದರ್ಭದಲ್ಲಿ ಈ ಕ್ವಾರಂಟೈನ್ ಅನ್ನುವಂತಹದ್ದು ಜೈಲಿನ ಮ್ಯಾನ್ಯುಯಲ್ನಲ್ಲೇ ಇಲ್ಲ. ಒಂದ್ ವೇಳೆ ಕ್ವಾರಂಟೈನ್ ಅನ್ನುವಂತಹ ಪದವನ್ನು ನೀವು ಮ್ಯಾನ್ಯುಯಲ್ನಲ್ಲಿ ತೋರಿಸಿದ್ರೆ ನಾನು ಹೀಗೆ ಕೇಸ್ನ ವಿಡ್ರಾ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಇಮಿಡಿಯೇಟ್ ಆಗಿ SPP Prasanna Kumar ಅವರು ಜೈಲಿನ ಮ್ಯಾನ್ಯುಯಲ್ ಅಂತ ತಗೊಂಡ್ರು. ಒಂದಲ್ಲ ಎರಡಲ್ಲ 11 ಕಡೆಗಳಲ್ಲಿ ಕ್ವಾರಂಟೈನ್ ಅನ್ನುವಂತಹದ್ದು, ಕ್ವಾರಂಟೈನ್ ಅಡ್ಮಿಷನ್ ಅನ್ನುವಂಥ ಒಂದಷ್ಟು ಪದಗಳನ್ನ ತೋರಿಸಿದ್ರು. ಆದ್ರೆ ಎಲ್ಲೋ ಒಂದು ಕಡೆ ಇವತ್ತಿನ ವಾದ ಪ್ರತಿವಾದ ಯಾವ ರೀತಿಯಾಗಿತ್ತು ಅಂತಂದ್ರೆ, ಇವ್ರು ಏನೇ ಹೇಳಿದ್ರು ಕೂಡ ಅಷ್ಟೇ SPP ಅವರು ಕೌಂಟರ್ ಮಾಡೋದಕ್ಕೆಲ್ಲವೂ ಕೂಡ ತಯಾರಿಗಳನ್ನ ಮಾಡ್ಕೊಂಡು ಬಂದಿದ್ರು. ಒಟ್ನಲ್ಲಿ SPP clear cut ಆಗಿ ಇವತ್ತು ಹೇಳಿರುವಂತದ್ದೊಂದೇ, ಈ ನಟ ದರ್ಶನ್ ಈಗ ವಿಚಾರಣಾಧೀನ ಕೈದಿ, ಅಲ್ಲಿ ಏನೋ ಸಜಾಬಂದಿ ಕೈದಿಗಳಾಯ್ತು ಅಂತಂದ್ರೆ ಮೂರು ರೀತಿಯಲ್ಲಿ ನಾವು ಸೆಕ್ಯೂರಿಟಿಗಳನ್ನ ಕೊಡಬೇಕಾಗಿರುತ್ತೆ. A, B, C ಅಂತ ಮೂರು ವಿಂಗಡಣೆಗಳನ್ನ ಮಾಡ್ಕೊಳ್ತೀವಿ. ಅದರಲ್ಲಿ ಯಾವ ಒಂದು ಕೈದಿಗೆ ಎಷ್ಟು ಫೆಸಿಲಿಟಿ ಬೇಕೋ ಆ ಒಂದು ಫೆಸಿಲಿಟಿಯನ್ನು ಒದಗಿಸ್ತೀವಿ, ಎಷ್ಟು ಸೆಕ್ಯೂರಿಟಿ ಬೇಕೋ ಅದನ್ನ ನಾವು ಕೊಡ್ತೀವಿ, ಅವ್ರಿಗೆ ಎಷ್ಟೆಲ್ಲ ಸೌಲಭ್ಯಗಳು ಕೊಡಬೇಕು ಅನ್ನುವಂಥದ್ದು ಮ್ಯಾನ್ಯುಯಲ್ನಲ್ಲಿ ಯಾವ ಕ್ಯಾಟಗಿರಿಗೆ ಯಾವ ಫೆಸಿಲಿಟಿ ಕೊಡಬೇಕು ಅಂತ ಹೇಳಿದ್ರೆ ಅದರಂತೆ ಕೊಡ್ತೀವಿ. ಆದ್ರೆ ವಿಚಾರಣಾಧೀನ ಕೈದಿಗೆ ಇಂತಹದ್ದೇ ಫೆಸಿಲಿಟಿ, ಅದು ಕೂಡ ನಾರ್ಮಲ್ ರೀತಿಯಾದಂತಹ ಒಂದು ಫೆಸಿಲಿಟಿ ಕೊಡೋದಕ್ಕೆ ಮ್ಯಾನ್ಯುಯಲ್ನಲ್ಲಿರುವಂಥದ್ದು. ಆ ಕಾರಣಕ್ಕೋಸ್ಕರ ನಟ ದರ್ಶನ್ ವಿಚಾರಣಾಧೀನ ಕೈದಿ, ಕೊಲೆ ಆರೋಪಿ, ಆ ಒಂದು ಕಾರಣಕ್ಕೋಸ್ಕರ ನಾವು ಆತನಿಗೆ ನಾರ್ಮಲ್ ಆಗಿ ಏನೆಲ್ಲ ಒಂದು ವ್ಯವಸ್ಥೆಗಳನ್ನ ಕೊಡಬೇಕು ಅದನ್ನ ಕೊಟ್ಟಿದ್ವಿ. ಅದರಂತೆ ನಾರ್ಮಲ್ ಕೈದಿಗಿರುವಂಥದ್ದು ಮ್ಯಾನ್ಯುಯಲ್ನಲ್ಲಿ ತಟ್ಟೆ ಕೊಡಬೇಕು ಅಂತಿದೆ, ಚೆಂಬು ಕೊಡಬೇಕು ಅಂತಿದೆ, ಒಂದು ಲೋಟ ಕೊಡಬೇಕು ಅಂತಿದೆ, ಒಂದು ಜಮಖಾನ ಕೊಡಬೇಕಂತಿದೆ. ಈ ನಾಲ್ಕನ್ನು ಕೂಡ ನಾವು ಪ್ರೊವೈಡ್ ಮಾಡಿದೀವಿ. ಈ ನಾರ್ಮಲ್ ಕೈದಿಗಳಿಗೆ ಕೊಡುವಂತಹ ಒಂದು ಸೌಲಭ್ಯದಲ್ಲಿ ದಿಂಬು ಇಲ್ಲ, ಜೊತೆಗೆ ಹಾಸಿಗೆ ಇಲ್ಲ, ಜೊತೆಗೆ ಆತ ಇನ್ನೇನು ಒಂದಷ್ಟು ಕೇಳ್ತಿದ್ದಾನೆ, ನನಗೆ ಚಪ್ಪಲಿಗಳು ಬೇಕು, ನನಗೆ ಮಿರಾರ್ ಬೇಕು, ನನಗೆ ಬಾಚಣಿಗೆ ಬೇಕು ಅಂತ ಕೇಳ್ತಾನೆ. ಅದನ್ನ ಕೊಡೋದಕ್ಕೆ ಪ್ರೊವೈಡ್ ಮಾಡೋದಕ್ಕೆ ಮ್ಯಾನ್ಯುಯಲ್ನಲ್ಲಿಲ್ಲ, ಅದಕ್ಕೋಸ್ಕರ ನಾವು ಕೊಡೋದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಪೂರಕವಾಗಿ ಯಾವ ಯಾವ ಕೈದಿಗಳಿಗೆ ಯಾವ ಯಾವ ರೀತಿಯಾದಂತಹ ಸೌಲಭ್ಯಗಳನ್ನು ಕೊಡಬೇಕು ಅನ್ನುವಂಥದ್ದನ್ನ ವಿಸ್ತಾರವಾಗಿ ನಾವು ರಿಪೋರ್ಟ್ ಅನ್ನು ಕೂಡ ಮಾಡ್ಕೊಂಡು ಬಂದೀವಿ ಅಂತ ಆ ಒಂದು ವರದಿಯನ್ನು ಕೂಡ ಜೈಲಾಧಿಕಾರಿಗಳ ಮುಖಾಂತರ ಜಡ್ಜ್ಗೆ ಕೊಟ್ಟರು.
Okay
ಇದೆಲ್ಲವನ್ನು ಕೂಡ ಜಡ್ಜ್ ಆಲಿಸಿದ್ದಾರೆ. ಈ ಕಡೆ ಮ್ಯಾನ್ಯುಯಲ್ ಅಲ್ಲಿ ಏನ್ ಹೇಳುತ್ತೆ, ನಟ ದರ್ಶನ್ಗೆ ಏನೆಲ್ಲ ಫೆಸಿಲಿಟಿ ಕೊಟ್ಟಿದ್ದಾರೆ, ಜೊತೆಗೆ ಅಲ್ಲಿರುವ CCTV footages ಆಗಿರ್ಬೋದು, ನಟ ಅಲ್ಲಿರುವಂತಹ ಬಾಡಿ ಓನ್ ಕ್ಯಾಮ್ರಾ ವಿಜುವಲ್ಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ಕೂಲಂಕುಷವಾಗಿ ಜಡ್ಜ್ ಪರಿಶೀಲನೆ ಮಾಡಿಕೊಂಡು October 9ನೇ ತಾರೀಕಿನಂದು ಆರ್ಡರ್ ಮಾಡ್ತೀನಿ ಅಂತ ಹೇಳಿದ್ರೆ ಆ ಒಂದು ಆದೇಶ ಹೇಗಿರುತ್ತೆ ಅನ್ನುವಂಥದ್ದು ಬಹುತೇಕ ಇನ್ನ ನಾವು ಒಂದು 9 ದಿನ ಕಾಯಬೇಕಾದಂತಹ ಒಂದು ಅನಿವಾರ್ಯ ಇದೆ.
okay
ಅರುಣ್.
thank you Manju Arya ಡೀಟೇಲ್ಸ್ಗೆ. ಒಂದು ಕಡೆ ಜೈಲಲ್ಲಿ ಹಾಸಿಗೆ ದಿಂಬಿಗಾಗಿ ದರ್ಶನ್ ಪರದಾಡ್ತಾ ಇದ್ರೆ, ಮತ್ತೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಪತ್ನಿಯಿಂದ ಗಂಡನ ಜಪ ಆಗ್ತಾ ಇದೆ. ಇನ್ಸ್ಟಾಗ್ರಾಂನಲ್ಲಿ ಪತಿ ಜೊತೆಗಿನ ಫೋಟೋಗಳನ್ನ ಪೋಸ್ಟ್ ಮಾಡಿದ್ದಾರೆ ವಿಜಯಲಕ್ಷ್ಮಿ. ಈ ಹಿಂದೆ ಥೈಲ್ಯಾಂಡ್ ಹೋದಂತಹ ಸಂದರ್ಭದ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಪತಿ ಜೊತೆಗಿನ ಫೋಟೋಗಳ ಪೋಸ್ಟ್ ಇನ್ಸ್ಟಾಗ್ರಾಂನಲ್ಲಿ ವಿಜಯಲಕ್ಷ್ಮಿ ಅವರ ಕಡೆಯಿಂದ. ಜುಲೈನಲ್ಲಿ ಡೆವಿಲ್ ಶೂಟಿಂಗ್ಗೆ ಪತಿ ಜೊತೆಗೆ ಹೋಗಿದ್ರು ವಿಜಯಲಕ್ಷ್ಮಿ. ಇದೀಗ ಆ ಫೋಟೋಗಳನ್ನ ಶೇರ್ ಮಾಡಿಕೊಂಡಿದ್ದಾರೆ.
ಮೊನ್ನೆ ತಾನೇ ಒಂದು ಅವರ ಪ್ರೀತಿಯ ಶ್ವಾನದ ಜೊತೆಗಿನ ಫೋಟೋ ಹಾಕಿ ಲವ್ ಅಂತ ಬರೆದಿದ್ರು, ಪೋಸ್ಟ್ ಮಾಡಿದ್ರು ಆ ಒಂದು ಫೋಟೋವನ್ನ. ಈಗ ಮತ್ತೆ ಥೈಲ್ಯಾಂಡ್ಗೆ ಹೋದಂತಹ ಸಂದರ್ಭದ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ ಪತ್ನಿ Vijayalakshmi Darshan ಅವರ ಪತ್ನಿ. ಆ ಫೋಟೋಗಳಿದು.